ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, BPL ration card ಇರುವಂತವ್ರಿಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಕೆಲವು ದಿನಗಳ ಹಿಂದೆ ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದ BPL ಕಾರ್ಡ್ಗಳನ್ನ ಅಂದ್ರೆ ಅನರ್ಹ BPL ಕಾರ್ಡ್ಗಳನ್ನ ರದ್ದು ಮಾಡೋದಕ್ಕೆ ಮುಂದಾಗಿತ್ತು. ಆಗ ಜನರಿಂದ ಭಾರಿ ಆಕ್ರೋಶ ಬಂತು. ಸೊ ಆ ಒಂದು cancel ಮಾಡುವಂತಹ ಒಂದು ಪ್ರೋಸೆಸ್ ಅನ್ನ ಸರ್ಕಾರ ಹಿಂಪಡಿತು. ಸೊ ಅದಾದ್ಮೇಲೆ ಯಾವುದೇ ರೀತಿಯಾದಂತಹ ರೇಷನ್ ಕಾರ್ಡ್ಗಳನ್ನ cancel ಮಾಡ್ತಾ ಇಲ್ಲ, ಮಾಡೋದಿಲ್ಲ ಇನ್ ಮುಂದೆ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಡ್ತು. ಆದ್ರೆ ಈಗ ಕೇಂದ್ರ ಸರ್ಕಾರದಿಂದಲೇ ಅನರ್ಹ BPL ration ಕಾರ್ಡ್ಗಳನ್ನ cancel ಮಾಡೋದಕ್ಕೆ ಮುಂದಾಗಿದೆಯಂತೆ. ಹಾಗಾದ್ರೆ ಎಂತಹ BPL ration ಕಾರ್ಡ್ಗಳನ್ನ cancel ಮಾಡ್ತಾ ಇದ್ದಾರೆ? ಸೊ ಎಲ್ಲರ ration card cancel ಆಗುತ್ತಾ? ಸೊ ಖಂಡಿತವಾಗ್ಲೂ ಇಲ್ಲ. ಕೆಲವೊಂದಿಷ್ಟು ಮಾನದಂಡಗಳು ಇರುತ್ತೆ, ಆ ಮಾನದಂಡಗಳ ಪ್ರಕಾರ ಇಲ್ಲಿ ರೇಷನ್ ಕಾರ್ಡ್ಗಳನ್ನ cancel ಮಾಡ್ತಾರೆ. ಹಾಗಾದ್ರೆ ಎಂತಹ ರೇಷನ್ ಕಾರ್ಡ್ಗಳನ್ನ cancel ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ನಿಮ್ಗೆ ಪೂರ್ತಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಅಥವಾ ಕೆಲವು ತಿಂಗಳುಗಳ ಹಿಂದೆ ರಾಜ್ಯ ಸರ್ಕಾರ ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಅನರ್ಹ BPL ಕಾರ್ಡ್ಗಳನ್ನ cancel ಮಾಡೋದಕ್ಕೆ ಶುರು ಮಾಡಿತ್ತು. ಸೊ ಆ ಒಂದು ಪ್ರಕ್ರಿಯೆ, ಒಂದು ಪ್ರೋಸೆಸ್ ಶುರು ಮಾಡಿದ್ಮೇಲೆ ಜನರಿಂದ ಭಾರಿ ಆಕ್ರೋಶ ಬಂತು. ಅದಾದ್ಮೇಲೆ ಸ್ಟಾಪ್ ಮಾಡಿದ್ರು, ಆ ration card cancel ಮಾಡೋದನ್ನ ಸ್ಟಾಪ್ ಮಾಡಿದ್ರು. ಸೊ ಯಾರ್ಯಾರದ್ದು cancel ಆಗಿತ್ತಲ್ಲ ಅದೆಲ್ಲ ಮತ್ತೆ ವಾಪಸ್ ಕೊಟ್ರು. ಆದ್ರೆ ಇಬ್ಬರನ್ನ ಬಿಟ್ಟು, ಯಾರು ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡುವಂತವ್ರು ಹಾಗೇನೆ ಸರ್ಕಾರಿ ಕೆಲಸದಲ್ಲಿ ಇರುವಂತವ್ರು, ಇವರ ಇಬ್ಬರನ್ನ ಬಿಟ್ಟು ಉಳಿದಂತಹ ಎಲ್ಲಾ ರೇಷನ್ ಕಾರ್ಡ್ಗಳನ್ನ ಯಾರು cancel ಮಾಡಿದ್ರಲ್ಲ ಎಲ್ಲಾ ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಟ್ರು. ಆದ್ರೆ ಸರ್ಕಾರಿ ನೌಕರಿಯಲ್ಲಿ ಇರುವಂತವ್ರು ಏನಾದ್ರು ration card BPL card ಇಟ್ಕೊಂಡಿದ್ರೆ ಅಥವಾ IT ಪಾವತಿ ಮಾಡುವಂತವ್ರು ಯಾರಾದ್ರೂ ರೇಷನ್ ಕಾರ್ಡ್ ನ ಇಟ್ಕೊಂಡಿದ್ರೆ ಅಂತವರ ರೇಷನ್ ಕಾರ್ಡ್ ಅನ್ನ ವಾಪಸ್ ಕೊಟ್ಟಿಲ್ಲ, ಅಂತವ್ರ ರೇಷನ್ ಕಾರ್ಡ್ ಅನ್ನ cancel ಮಾಡಿದ್ರು, ಉಳಿದವ್ರದ್ದೆಲ್ಲ ವಾಪಸ್ ಕೊಟ್ರು. ಸೊ ಹಾಗಾಗಿ ಈಗ ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದ BPL ಪರಿಷ್ಕರಣೆ ಆಗಿರ್ಬೋದು, ರೇಷನ್ ಕಾರ್ಡ್ ಪರಿಷ್ಕರಣೆ ಆಗಿರ್ಬೋದು ಅಥವಾ cancel ಮಾಡುವಂತಹ ಪ್ರೋಸೆಸ್ ಏನಿದೆ ಇದು ಯಾವುದು ಕೂಡ ನಡೀತಾ ಇಲ್ಲ. ಇದು ಸ್ಟಾಪ್ ಮಾಡಿದ್ದಾರೆ. ಸ್ಪಷ್ಟನೆಯನ್ನು ಕೂಡ ಬಹಳ ದಿನಗಳ ಹಿಂದೆನೆ ಕೊಟ್ಟಿದ್ದಾರೆ. ಆದ್ರೆ ಈಗ ಕೇಂದ್ರ ಸರ್ಕಾರದಿಂದಲೇ ಅನರ್ಹ BPL ಕಾರ್ಡ್ಗಳನ್ನ cancel ಮಾಡೋದಕ್ಕೆ ಮುಂದಾಗಿದೆ ಅಂತ ಮಾಹಿತಿ ಇದೆ. ಹಾಗಾದ್ರೆ ಎಂತವರ ರೇಷನ್ ಕಾರ್ಡ್ಗಳನ್ನ ಅಂದ್ರೆ BPL ration ಕಾರ್ಡ್ಗಳನ್ನ cancel ಮಾಡೋದಕ್ಕೆ ಇಲ್ಲಿ ಸರ್ಕಾರ ಮುಂದಾಗಿದೆ ಅಂತ ನೋಡೋದಾದ್ರೆ, ಸೊ ನೀವೇನಾದ್ರೂ ಬಡವರಾಗಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂತಹ ration card cancel ಆಗೋದಿಲ್ಲ. ಸೊ ನಿಮ್ಮ ಒಂದು BPL ration card safe ಆಗಿರುತ್ತೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದ್ರೆ ಇಲ್ಲಿ ಎಂತವರ ration card cancel ಆಗುತ್ತೆ ಅಂತ ನೋಡೋದಾದ್ರೆ, ಯಾರು ಆದಾಯ ತೆರಿಗೆಯನ್ನ ಪಾವತಿ ಮಾಡ್ತಾರೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡ್ತಾರೆ, ಸೊ ಅಂತವರ ರೇಷನ್ ಕಾರ್ಡ್ಗಳನ್ನ ಇಲ್ಲಿ cancel ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆಯಂತೆ. ಕೆಲವರು ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡ್ತಾ ಇರೋರು ಕೂಡ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಅಡಿಯಲ್ಲಿ, ಅಂದ್ರೆ ಉಚಿತವಾಗಿ ಏನು ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿಯನ್ನ ಕೊಡ್ತಾರಲ್ಲ, ಸೊ ಆ ಒಂದು ಯೋಜನೆ ಅಡಿಯಲ್ಲಿ ಉಚಿತ ರೇಷನ್ ಅನ್ನ ಪಡ್ಕೊಳ್ತಾ ಇದ್ದಾರಂತೆ. ಸೊ ಇದು ಸರ್ಕಾರದ ಗಮನಕ್ಕೆ ಬಂದಿದೆ. ಸೊ ಈ ಒಂದು ವಿಷಯವನ್ನ ಕೇಂದ್ರೀಯ ನೇರ ತೆರಿಗೆಗಳ ಮಂಡಳಿ ಏನಿದೆ, ಈ ಒಂದು ಕೇಂದ್ರೀಯ ನೇರ ತೆರಿಗೆಗಳ ಮಂಡಳಿ ಕೇಂದ್ರದ ಆಹಾರ ಸಚಿವಾಲಯಕ್ಕೆ ಈ ಒಂದು ಮಾಹಿತಿಯನ್ನ ಕೊಟ್ಟಿದೆಯಂತೆ, ಈ ಒಂದು ಮಾಹಿತಿಯನ್ನ ಸಬ್ಮಿಟ್ ಮಾಡಿದೆಯಂತೆ. IT ಪಾವತಿ ಮಾಡ್ತಾ ಇರೋರು ಕೂಡ BPL card ಇಟ್ಕೊಂಡಿದ್ದಾರೆ, ಉಚಿತ ಅಕ್ಕಿಯನ್ನ ಪಡಿತಾ ಇದ್ದಾರೆ. ಸೊ ಈ ರೀತಿಯಾಗಿರುವಂತಹ ಒಂದು ಇನ್ಫಾರ್ಮೇಶನ್ ಅನ್ನ, ಒಂದು ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದೆಯಂತೆ ಆಹಾರ ಇಲಾಖೆಗೆ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ಯಾರು ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡ್ತಾರೆ ಅಂತವರ ರೇಷನ್ ಕಾರ್ಡ್ಗಳನ್ನ, ಅಂದ್ರೆ BPL card ಗಳನ್ನ cancel ಮಾಡೋದಕ್ಕೆ ಮುಂದಾಗಿದೆಯಂತೆ. ಆದ್ರೆ ಇಲ್ಲಿ ಅರ್ಹರು ಯಾರಿದ್ದಾರೆ ಅಂದ್ರೆ ಬಡವರು ಯಾರಿದ್ದಾರೆ, ಸೊ ಅವರ ಒಂದು ರೇಷನ್ ಕಾರ್ಡ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಅಂತವ್ರ ration card cancel ಆಗುದಿಲ್ಲ. ನೀವು ಬಡವರಾಗಿದ್ರೆ ಸೊ ನೀವು ಯಾವುದೇ ರೀತಿ ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಮ ಒಂದು ration card ಸೇಫ್ ಆಗಿರುತ್ತೆ. ಇಲ್ಲಿ cancel ಆಗ್ತಿರುವಂತದ್ದು IT ಪಾವತಿ ಮಾಡುವಂತವ್ರು, ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡುವಂತವರ ration card ಮಾತ್ರ ಇಲ್ಲಿ cancel ಆಗ್ತಾ ಇರುವಂತದ್ದು. ಹಾಗಾಗಿ ಕರ್ನಾಟಕದಲ್ಲೂ ಕೂಡ IT ಪಾವತಿ ಮಾಡುವಂತವರ BPL ration card ಕೂಡ cancel ಆಗುವಂತಹ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಸೊ ಈ ಒಂದು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಬಂದಿದೆ. ಸೊ ಕೆಲವೊಂದಿಷ್ಟು ನ್ಯೂಸ್ ವೆಬ್ಸೈಟ್ ಅಲ್ಲೂ ಕೂಡ ಬಂದಿದೆ. ಪ್ರೂಫ್ ಅನ್ನ ನಿಮ್ಗೆ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.